Hello friends, good morning. ಇವತ್ತು ಸೋನು ಬೇಬಿದು ಮುಡಿ ಇದೆ, ಹಾಗಾಗಿ ಅದೇ ಪರ್ಪಸ್ಗೆ ಊರಿಗೆ ಬಂದಿದ್ದು. ಇವಾಗ ಹೊರಟಿದೀವಿ ಮನೆಯಿಂದ, ಲೇಟೇ ಆಯ್ತು. ಸೊ ಎಲ್ಲರೂ ರೆಡಿಯಾಗಿ ಹೊರಡ್ಬೇಕಲ್ವಾ, ಹಂಗಾಗಿ ಲೇಟೇ ಆಗೋಯ್ತು. ಇದು ಎಲ್ಲಿ ಅಂದ್ರೆ ನಮ್ಮನೆಯಿಂದ ಕರೆಕ್ಟ್ ಒಂದು ಅರೌಂಡ್ ಒಂದು 50 to 60 kilometers ಆಗುತ್ತೆ. ಅಂದ್ರೆ ಯಾವ್ದು ಊರದು ಅಲ್ಲ, ಚಿಕ್ಕಿಗಿರಿ ರಂಗನಾಥ ಸ್ವಾಮಿ ದೇವರು, ಅದು ತಿರುಪತಿ ಹಳ್ಳಿ ಅಲ್ಲಿ ಅಂತ. ನಮ್ಮ ಮನೆಯಿಂದ ಆಲ್ಮೋಸ್ಟ್ ಒಂದು 50 to 60 kilometers ಆಗುತ್ತೆ, 1 ಅವರ್ ಬೇಕು. ಸೊ ಈಗ ಹೊರಟಿದೀವಿ, ನೋಡೋಣ ಅಲ್ಲಿ ಹೋಗಿ ಎಷ್ಟೊತ್ತಾಗತ್ತೋ ಗೊತ್ತಿಲ್ಲ, ಲೇಟ್ ಆಗ್ಬೋದು. ಮತ್ತೆ ಅಲ್ಲಿಂದ ಮತ್ತೆ ಹೆಣ್ಣು ದೇವ್ರು ಇದೆಯಲ್ಲ, ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬರ್ಬೇಕು. ಸೊ ಎಸ್, ಇವಾಗ ಹೊರಟಿದೀವಿ. ಅಂದ್ರೆ ಇಲ್ಲಿ ಮನೆಯಿಂದ ಹಾಸನ್ವರೆಗೂ ರೋಡ್ ಫುಲ್ ಚೆನ್ನಾಗಿದೆ, ಹೈವೇ. ಅಲ್ಲಿಂದ ಮುಂದೆ ಅಂದ್ರೆ ಹಾಸನಿಂದ ಆಲ್ಮೋಸ್ಟ್ ಒಂದು 25-30 ಆಗ್ಬೋದು ಅನ್ಸುತ್ತೆ. ಅಲ್ಲಿಂದ ಹೋಗ್ತೀವಲ್ಲ, ಅಲ್ಲಂತೂ ರೋಡು ತುಂಬಾ ಒಂಥರ ತುಂಬಾ ಕೆಟ್ಟೋಗಿದೆ ರೋಡು, ಹೋಗೋಕೆ ಕಷ್ಟ ಆಗತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ. ಸೊ ಫೈನಲಿ ನಾವು ರೀಚ್ ಆದ್ವಿ. ಇಲ್ಲಿ ನೋಡಿ, ರೋಡ್ ಅಂತೂ ಫುಲ್ ಅಂದ್ರೆ ಚೆನ್ನಾಗೇ ಇಲ್ಲ, ವಯಸ್ಸಾದವ್ರಿಗಂತೂ ತುಂಬಾ ಕಷ್ಟ ಆಗುತ್ತೆ ಅವ್ರುಗಳಿಗೆ. ಇಲ್ಲಿ ನೋಡಿ, ಮತ್ತೆ ಇಲ್ಲಿ ತುಂಬಾ ಜನ ಬರ್ತಿರ್ತಾರೆ, ಯಾಕಂದ್ರೆ ತುಂಬಾ ಅಂದ್ರೆ ಅವ್ರವ್ರ ಮನೆ ದೇವ್ರು ಇದಿರುತ್ತಲ್ಲ, ಅವರೆಲ್ಲ ಬರ್ತಿರ್ತಾರೆ. ವರ್ಷಕ್ಕೊಂದ್ಸರಿ ಜಾತ್ರೆನೂ ನಡೆಯುತ್ತೆ ಇಲ್ಲಿ. ಫೈನಲಿ ರೀಚ್ ಆದ್ವಿ ನೋಡಿ. ಇಲ್ಲಿ ಎಲ್ಲಿ ನಾವು ಕಾರು ಅಂದ್ರೆ ಫುಲ್ ದೇವಸ್ಥಾನದವರೆಗೂ ಹೋಗೋದಿಲ್ಲ, ಇಲ್ಲಿ ಮತ್ತೆ ಅಲ್ಲಿಂದ ಹತ್ತುತ್ತಾ ಇದ್ದಾರೆ. ಪಾಪ ವಯಸ್ಸಾದವರಿಗೆ ತುಂಬಾ ಕಷ್ಟ ಆಗತ್ತೆ ಹತ್ಲಿಕ್ಕೆ. ಅಂದ್ರೆ ದೇವಸ್ಥಾನದವರೆಗೂ ರೀಚ್ ಆದ್ರೆ ಪರವಾಗಿಲ್ಲ, ಬಟ್ ದೇವಸ್ಥಾನ ಇನ್ನೂ ಅರ್ಧ ದಾರಿ ಹೋಗೋದಿರುತ್ತೆ. ಅಲ್ಲಿವರೆಗೂ ಇದೇ ರೀತಿ ಬೆಟ್ಟದ ಮೇಲೆ ಅಂದ್ರೆ ಅಲ್ಲಿ ಹತ್ಕೊಂಡ್ ಹೋಗ್ಬೇಕಾಗತ್ತೆ. ಇದು ಎಂಟ್ರೆನ್ಸ್ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಕೆಳಗಡೆ ಅಲ್ಲಿ ಕಾರ್ ನಿಲ್ಸಿದೀವಿ. ಅಲ್ಲಿಂದ ಈ ಬೆಟ್ಟದ ಮೇಲೆ ಈ ಸ್ಟೆಪ್ಸ್ ಇಲ್ಲ ಏನು ಇಲ್ಲ, ಹಾಗೆ ಹತ್ಕೊಂಡ್ ಬರ್ಬೇಕು. ಇದ್ ನೋಡಿ ದೇವಸ್ಥಾನದ ಎಂಟ್ರೆನ್ಸ್ ಇದು. ಅದ್ ಆಕ್ಚುಲಿ ಇವಾಗ 4 ಇಯರ್ಸ್ ಆಯ್ತು ಹೊಸದಾಗಿ ಟೆಂಪಲ್ ಇದು ಕನ್ಸ್ಟ್ರಕ್ಟ್ ಮಾಡಿರೋದು. ಇದು ಮೇನ್ ಎಂಟ್ರೆನ್ಸ್, ಇದೇ ದೇವಸ್ಥಾನ. ಇಲ್ಲಿ ದೇವರು ಬಂದು ಚಿಕ್ಕಿಗಿರಿ ರಂಗನಾಥ ಸ್ವಾಮಿ ದೇವರು. ಇದು ನಮ್ಮ ಮನೆ ದೇವರು. ಆಕ್ಚುಲಿ ಮೊದ್ಲು ನಾನ್ ಸ್ಟಾರ್ಟಿಂಗ್ ಅಂದ್ರೆ ಮದ್ವೆ ಆದಾಗ ಹೋದಾಗೆಲ್ಲ ಇಷ್ಟು ಇಂಪ್ರೂವ್ಮೆಂಟ್ಸ್ ಇರ್ಲಿಲ್ಲ, ಬರೀ ಒಂದು ಕಲ್ಲಿನ ದೇವಸ್ಥಾನದಲ್ಲಿ ದೇವ್ರ ಮೂರ್ತಿ ಇತ್ತು. ಇದು ಬಲಗಡೆಗೆ ಹನುಮಂತ.
ಸೊ ಹಾಗೆ ಮುಂದೆ ಹೋಗ್ತಾ ಇದ್ದಂಗೆ ಈ ಕಡೆ ಅಂದ್ರೆ ಏನಾದ್ರೂ ಅಲ್ಲಿ ಮದ್ವೆಗಳು ಏನಾದ್ರೂ ಮಾಡ್ತಾರೆ ಸಿಂಪಲ್ ಆಗಿ. ಸೊ ಒಂದ್ ಕಡೆ ರೂಮ್ಸ್ ಎಲ್ಲ ಪ್ರಾವಿಷನ್ ಮಾಡಿದ್ದಾರೆ. ಇದು ಆಲ್ಮೋಸ್ಟ್ ಇವಾಗ 2019 ಅಲ್ಲಿ ಇದೆಲ್ಲ ರೆನೋವೇಟ್ ಮಾಡಿದ್ದು. ಸೊ ಚೆನ್ನಾಗ್ ಮಾಡಿದ್ದಾರೆ ದೇವಸ್ಥಾನ, ಚೆನ್ನಾಗಿ ಮಾಡಿದ್ದಾರೆ. ಆದ್ರೆ ದೇವಸ್ಥಾನಕ್ಕೆ ಬರೋ ದಾರಿ ಮಾತ್ರ ತುಂಬಾ ಅಂದ್ರೆ ಹೇಳ್ಕೊಳಕ್ಕೆ ಬೇಜಾರಾಗುತ್ತೆ. ದಾರಿಯಲ್ಲಿ ಯಾರು ಬರ್ಲಿಕ್ಕೆ ಆಗುದಿಲ್ಲ. ವೆಹಿಕಲ್ ಅಟ್ಲೀಸ್ಟ್ ಬಂದ್ರೆ ಯಾರಾದ್ರೂ ಬರ್ಬೋದು. ಮಕ್ಕಳನ್ನು ಎತ್ಕೊಂಡು ಎಷ್ಟು ಕಷ್ಟ ಆಗುತ್ತೆ ಅಂದ್ರೆ, ಯಾಕಂದ್ರೆ ನಾವೇನೇನೆ, ನಾನು ಒಬ್ಬರನ್ನ ಎತ್ಕೊಂಡಿದ್ದೆ, ಹಸ್ಬೆಂಡ್ ಒಬ್ರನ್ನ ಎತ್ಕೊಂಡಿದ್ರು. ಪಾಪ ನಮ್ಮ ಅತ್ತೆ ಅವ್ರಿಗೆ ಮಂಡಿ ನೋವಿದೆ, ಅವರು ಬರ್ಲಿಕ್ಕೆ ಎಷ್ಟು ಕಷ್ಟ ಪಡ್ತಿದ್ರು. ಅಂದ್ರೆ ಬರೀ ನಮ್ದು ಮಾತ್ರ ಹೇಳ್ತಾ ಇದೀವಿ ಅಂತಲ್ಲ, ಬರೋರಿಗೆ ಹಿಂಸೆ ಆಗತ್ತಲ್ವಾ. ಯಾರು ಎಲ್ರಿಗೂನು ದೇವ್ರನ್ನ ನೋಡ್ಬೇಕು ಅನ್ನೋ ಆಸೆ ಇರುತ್ತೆ, ಬಟ್ ಬರ್ಲಿಕ್ಕೆ ಕಷ್ಟ ಆದ್ರೆ ಹೇಗ್ ಬರೋದಲ್ವಾ. ಇದೇ ನೋಡಿ ಮೇನ್ ದೇವಸ್ಥಾನದ ಗರ್ಭಗುಡಿ. ನಾವು ಎಲ್ಲ ರೆಡಿ ಮಾಡ್ಕೊಂಡಿದ್ವಿ, ಮುಡಿ ಕೊಡ್ಬೇಕಿತ್ತಲ್ಲ, ಹಾಗಾಗಿ ಮೊದ್ಲು ಇಲ್ಲಿ ಏನು ಅರ್ಚಕರು ನೀರ್ ಹಾಕಿ ಕೊಡ್ತಾರೆ, ಆಮೇಲಿಂದ ಪಾಪು ಕರ್ಕೊಂಡು ಹೋಗಿ ಮುಡಿ ಕೊಡ್ಬೇಕು. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇನೆ ಹಳೆ ದೇವಸ್ಥಾನ. ಈ ರೀತಿ ಇತ್ತು ಬರೀ ಕಲ್ಲಲ್ಲಿ. ಆಮೇಲೆ ಸ್ವಲ್ಪ ರಿನೋವೇಟ್ ಎಲ್ಲ ಮಾಡಿ ಅಂದ್ರೆ ಹೊಸದಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದು 2019 ಅಲ್ಲಿ. ನೋಡಿ, ಇದು ಆಕ್ಚುಲಿ ಪ್ರೆಸೆಂಟ್ ಇರೋ ದೇವಸ್ಥಾನದ ಪಿಕ್ಚರು. ಇಲ್ಲಿ ನೇಮ್ ಬೋರ್ಡ್ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, 2019 ಅಲ್ಲಿ ಇದು ಏನು ಹೊಸದಾಗಿ ಟೆಂಪಲ್ ಕನ್ಸ್ಟ್ರಕ್ಷನ್ ಆಗಿದ್ದು. ನೋಡಿ, ಈ ಸೈಡ್ ಸಣ್ಣದಾಗಿ ರೂಮ್ಸ್ಗಳು ಎಲ್ಲನೂ ಆರ್ಗನೈಸ್ಡ್ ಆಗಿ ಮಾಡಿದ್ದಾರೆ. ದೇವಸ್ಥಾನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಇಲ್ಲಿ ಸುತ್ತ ಎಲ್ಲ ಚೆನ್ನಾಗಿದೆ. ಆಕ್ಚುಲಿ ಅಲ್ಲಿ ಏನೋ ಎನ್ವೈರ್ನ್ಮೆಂಟ್ ಚೆನ್ನಾಗಿದೆ, ಕ್ಲೆನ್ಲಿನೆಸ್ ಚೆನ್ನಾಗಿದೆ. ಆಕ್ಚುಲಿ ಫಸ್ಟ್ ನಾನು, ಹಸ್ಬೆಂಡು, ಮಕ್ಕಳು ಮತ್ತೆ ನನ್ನ ಹಸ್ಬೆಂಡ್ ಅಕ್ಕನ ಮಕ್ಕಳು ಎಲ್ಲ ಬಂದ್ಬಿಟ್ವಿ. ಆದ್ರೆ ಅತ್ತೆಯವ್ರಿಗೆ ಸ್ವಲ್ಪ ಲೇಟ್ ಆಯ್ತಲ್ಲ, ಆಮೇಲೆ ಬಂದ್ರು. ಇಲ್ಲಿ ನೋಡಿ, ಮುಡಿ ಶುರು ಆಯ್ತು. ಆಕ್ಚುಲಿ ಸೋನು ಬೇಬಿ ಸ್ಟಾರ್ಟಿಂಗ್ ಸುಮ್ನೆ ಕೂತಿದ್ಲು. ಆಮೇಲೆ ಲಾಸ್ಟ್ ಲಾಸ್ಟ್ ಅಷ್ಟೊತ್ತಿಗೆ ಒಂಥರ ಅವಳಿಗೇನೋ ಆ ಸೌಂಡ್ ಒಂಥರ ಅನ್ಸ್ತಿತ್ತಲ್ಲ, ಇವಾಗೆಲ್ಲ ಟ್ರಿಮ್ಮರ್ ಅಲ್ಲೇ ಮಾಡೋದಲ್ವಾ, ಹಂಗಾಗಿ ಸೇಫು. ಸೊ ಫೈನಲಿ ಅವಳು ಹತ್ಕೊಂಡು ಈ ತರ ಅವಳದು ಮುಡಿ ಕಂಪ್ಲೀಟ್ ಆಯ್ತು. ಫುಲ್ ಕೊನ್ಕೊನೆಲ್ಲಿ ತುಂಬಾ ಅಳ್ತಾ ಇದ್ಲು. ಆಮೇಲೆ ಅಲ್ಲೇನೇನೆ ಬಿಸಿನೀರ್ ಸ್ವಲ್ಪ ತಗೊಂಡು ಸ್ನಾನ ಮಾಡಿಸಿ ಇನ್ನು ಪೂಜೆ ಎಲ್ಲ ಮಾಡಿಸ್ಕೊಂಡು ಕೆಳಗಡೆ ಬಂದ್ವಿ. ನೋಡಿ, ಕಾರ್ ಇಲ್ಲಿ ನಿಲ್ಸಿದೀವಿ. ಇಲ್ಲಿಂದ ಇನ್ನೊಂದು ಅರ್ಧ ದಾರಿ ವಾಕಿಂಗ್ ಅಲ್ಲೇ ಹೋಗ್ಬೇಕು, ಅದು ಬೆಟ್ಟ ಹತ್ತಿ ಹೋಗ್ಬೇಕು. ಸೊ ನಾವು ರಿಟರ್ನ್ ವಾಪಸ್ ಬರುವಾಗ ದಾರಿ ಕಾಣಿಸ್ತಾ ಇದೆಯಲ್ಲ ನೋಡಿ ಇಲ್ಲಿ, ಯಾಕಂದ್ರೆ ವೆಹಿಕಲ್ಗಳು ತುಂಬಾ ಸೇಫ್ ಆಗೇ ಓಡಿಸ್ಬೇಕು.
ಅಲ್ಲಿಂದ ಬಂದ್ರೆ ಕೆಳಗಡೆ ಇದು ಭೂತಪ್ಪನ್ ದೇವಸ್ಥಾನ ಅಂತ. ಮೇಲ್ಗಡೆ ಪೂಜೆ ಮಾಡ್ಕೊಂಡ್ ಬಂದ್ಮೇಲೆ ಅದೇ ಯಾರ್ ಮನೆ ದೇವ್ರು ಇರ್ತಾರಲ್ಲ, ಸೊ ಅವ್ರು ಇಲ್ಲಿಗೆ ಮತ್ತೆ ಬಂದು ಭೂತಪ್ಪ ಅಂತ ಇದು ಇಲ್ಲಿ ಬಂದು ಕೆಲವರು ಅಂದ್ರೆ ನಾನ್ ವೆಜ್ ಮಾಡೋರು ಇಲ್ಲಿ ದೇವಸ್ಥಾನದಲ್ಲೂ ಬಂದು ಮಾಡ್ಕೊಂಡು ಏನೋ ಹರಕೆ ತೀರ್ಸ್ಬಿಟ್ಟು ಹೋಗ್ತಾರೆ. ನಮ್ದು ಹರಕೆ ಇದ್ದಿದ್ದು ಎಲ್ಲಿ ಹೆಣ್ಣು ದೇವ್ರ ಹತ್ರ ಇದ್ದಿದ್ದು. ಸೊ ಇದೇನೆ ನಮ್ದು ಹೆಣ್ಣು ದೇವ್ರು ಕೋಡಿಯಮ್ಮ ದೇವಿ ಅಂತ. ಅಂದ್ರೆ ಇದು ಹೊನ್ನಾವರದಲ್ಲಿರೋದು, ಹೊನ್ನಾವರದಮ್ಮ ಅಂತಾನೂ ಕರೀತಾರೆ, ಕೋಡಿಯಮ್ಮ ದೇವಿ ಅಂತ ಆಕ್ಚುಲ್ ಆಗಿ ಇಲ್ಲಿರೋದು. ಇದ್ ನೋಡಿ, ಇದೇ ದೇವಸ್ಥಾನ, ಇದು ದೇವ್ರು. ಆಕ್ಚುಲಿ ದೇವ್ರು ನೋಡ್ತಾ ಇದ್ದಂಗೆನೆ ಒಂಥರ ಅಂದ್ರೆ ಪಾಸಿಟಿವ್ ಎನರ್ಜಿ. ಇದು ಆಕ್ಚುಲಿ ಹೂವ ಕೊಡುತ್ತಂತೆ, ಯಾರಾದ್ರೂ ಮನ್ಸಲ್ಲಿ ಏನಾದ್ರೂ ಅಂದ್ಕೊಂಡು ಪ್ರೇಯರ್ ಮಾಡಿದ್ರೆ ಅದು ಏನು ಬಲಗಡೆಯಿಂದ ಹೂವ ಕೊಟ್ರೆ ಒಳ್ಳೇದಾಗುತ್ತೆ ಅಂತ ಅಲ್ಲಿ ನೋಡಿ ಜನ ಕೂತ್ಕೊಂಡ್ ಕೇಳ್ತಾ ಇರ್ತಾರೆ, ಅದಾಗ ಅದು ಹೂವ ಕೊಡುತ್ತೆ. ಅದು ಇಲ್ಲಿನ ವಿಶೇಷತೆ. ಮತ್ತೆ ಇದೇ ದೇವಸ್ಥಾನದ ಪಕ್ಕದಲ್ಲೇ ಕೋಡಿಯಮ್ಮ ಅವರ ತಂಗಿ ಇದು ಚಿಕ್ಕಮ್ಮ ದೇವಿ ಅಂತ ದೇವಸ್ಥಾನ ಪಕ್ಕದಲ್ಲೇನೆ ಇರೋದು. ನಾವು ಅಲ್ಲಿ ಮುಗಿಸ್ಕೊಂಡು ಆಮೇಲೆ ಇಲ್ಲಿ ಅಂದ್ರೆ ಇಲ್ಲಿ ನಾನ್ ವೆಜ್ ಮಾಡಿ ಎಡೆ ಇಟ್ಟು ಪೂಜೆ ಮಾಡ್ಕೊಂಡ್ ಬರೋದು, ಅದೇ ಹರಕೆ ಇರೋದು. ನಾವು ಎಲ್ಲಾನು ಮಾಡಿ ಇಲ್ಲಿ ಎಡೆ ಇಟ್ಟು ಪೂಜೆ ಮಾಡ್ಕೊಂಡು ಬಂದ್ವಿ. ಸೊ ಇದೇ ಚಿಕ್ಕಮ್ಮ ದೇವಿ ದೇವಸ್ಥಾನ.
ಫ್ರೆಂಡ್ಸ್, ಮುಗಿಸ್ಕೊಂಡು ಬಂದ್ವಿ. ಅದೇ ಫುಲ್ ಅಂದರೆ ಮೇಲೇನು ರಶ್ ಇರಲಿಲ್ಲ, ಬಟ್ ಇಲ್ಲಿ ಏನು ಹೆಣ್ಣು ದೇವ್ರಿಗೆ ಹೋಗ್ಬೇಕಿತ್ತಲ್ಲ ಹೊನ್ನಾವರದಮ್ಮ, ಅಲ್ಲಿ ಅಂದರೆ ಓಕೆ ಸಂಡೇ ಅಲ್ವಾ ರಶ್ ಇತ್ತು. ಸೊ ಅಲ್ಲಿ ಹೋಗಿ ಎಲ್ಲ ಅಂದರೆ ನಾನ್ ವೆಜ್ ಎಲ್ಲ ಮಾಡಿ ಎಡೆ ಇಟ್ಟು ಪೂಜೆ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಲೇಟೇ ಆಗೋಯ್ತು. ಆಲ್ಮೋಸ್ಟ್ ಇವಾಗ 6 o'clock ಆಗಿದೆ. ಫುಲ್ ಬಿಸಿಲು, ಫುಲ್ ಸ್ಟ್ರೈನೇ ಆಗೋಯ್ತು. ಮತ್ತೀಗ ಮಂಡ್ಯಗೆ ಹೊರಡಬೇಕು, ಯಾಕಂದರೆ ನಾಳೆ ನನಗೂ ಆಫೀಸು, ಏನು ಹಸ್ಬೆಂಡ್ಗೂ ಡ್ಯೂಟಿ, ಜಾನುಗೂ ಏನು ಸ್ಕೂಲ್ ಎಲ್ಲ ಇದೆ. ಹಂಗಾಗಿ ಇವಾಗ ಬಂದಿದ್ದೀವಿ, ಫ್ರೆಶ್ನಪ್ ಆಗಿ ಇವಾಗ ಇಮಿಡಿಯೇಟ್ ಹೊರಡ್ಬೇಕು ಇವಾಗ. So let's go.
So ನಾವ್ ಅಲ್ಲಿಂದ ಹೊರಟಾಗ್ಲೇ ಆಲ್ಮೋಸ್ಟ್ ಹತ್ತತ್ರ 7, 7:30 ಆಗೋಗ್ತಾ ಇತ್ತು. ಹಂಗಾಗಿ ಅಲ್ಲಿ ಅಂದ್ರೆ ಇನ್ನೇನ್ ರೀಚ್ ಆಗೋ ಟೈಮಲ್ಲಿ 9 ಗಂಟೆ ನಾವು ಆಗ್ತಿತ್ತಲ್ಲ, ಸೊ ಮಕ್ಳಿಗೆ ಊಟದ ಟೈಮು, ಅದಕ್ಕೆ ಅಂತ ಅಲ್ಲೇ ಆನ್ the way ಇದು ಹೋಟೆಲ್ ರಾಜಕುಮಾರ ಅಂತ ಇದೆ. ಸೊ ಇದು ಫಸ್ಟ್ ಟೈಮ್ ನಾವು ಹೋಗಿದ್ದು. ಟ್ರೈ ಮಾಡೋಣ ಅಂದ್ರೆ ಟೈಮ್ ಅಂದ್ರೆ ಮನೆಗೆ ಬಂದು ಊಟ ಮಾಡೋಣ ಅನ್ಕೊಂಡ್ವಿ. ಬಟ್ ಅಂದ್ರೆ ಮಕ್ಕಳು ಆ ಟೈಮ್ ಇದಾಗೋಗಿತ್ತಲ್ಲ, ಸರಿ ಊಟ ಮಾಡ್ಕೊಂಡು ಹೊರಟೋಗೋಣ ಮತ್ ಮನೇಲಿ ಏನು ಮತ್ತೆ ಮಾಡೋದು ಅನ್ಕೊಂಡು ಹೋದ್ವಿ. ಸೊ ಹೋಟೆಲ್ ಮಾತ್ರ ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡ್ತಾ ಇದೀರಲ್ಲ ರಾಜಕುಮಾರ ಅಂತ ಆ ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ದಾರೆ. ಅಲ್ಲಿ ನೋಡಿ ಅಪ್ಪು ಸರ್ದು ಪೇಂಟಿಂಗ್ ಇರ್ಬೋದು, ರಾಜ್ಕುಮಾರ್ ಅವ್ರದ್ದು ಪೇಂಟಿಂಗ್ ಇರ್ಬೋದು, ಇಲ್ಲಿ ತುಂಬಾ ಚೆನ್ನಾಗಿ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ. ಅಂದ್ರೆ ನಮ್ಗೆ ಏನು ಸ್ಟ್ರೈನ್ ಆಗಿತ್ತು ಬೆಳಗ್ಗೆಯಿಂದ, ಅದನ್ನ ನೋಡ್ತಿದ್ದಂಗೆ ಫುಲ್ ಒಂಥರ ಏನು ಜೋಶ್ ಬಂದ್ಬಿಡ್ತು. ಹಾಗೆ ಇಲ್ಲಿ ಜಾನು ಸೋನು ಅಂತೂ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡ್ತಾನೆ ಇದ್ರು. ಇಲ್ಲಿ ನೋಡಿ ಇಲ್ಲಿ. ಮತ್ತೆ ಹೋಟೆಲ್ ಫುಡ್ಡು ಕೂಡ ತುಂಬಾ ಚೆನ್ನಾಗಿದೆ. ನಾನ್ ಸಿಂಪಲ್ ಆಗಿ ಅಂದ್ರೆ ಏನೋ ಇದಾಗಿತ್ತಲ್ಲ, ಏನೋ ತಿನ್ಬೇಕು ಅನ್ಸ್ತಿರ್ಲಿಲ್ಲ. ಬಟ್ ಅಂದ್ರು ದಾಲ್ ಕಿಚಡಿ ಒಂದು ಆರ್ಡರ್ ಮಾಡಿದೆ, ಮಕ್ಳಿಗೆ ಇಡ್ಲಿ ಆರ್ಡರ್ ಮಾಡಿ ತಿನ್ಸ್ದೆ. ಸೊ ಇಡ್ಲಿ ನೋಡಿ, ಇಡ್ಲಿನೂ ಚೆನ್ನಾಗಿತ್ತು. ನಂದೀಶ್ ಅವರು ಅವನಿಗೆ ತಿನ್ನಿಸ್ತಾ ಇದ್ರು, ನಾನು ಪಾಪುಗೆ ಓಡಾಡ್ಸ್ಕೊಂಡು ಅಲ್ಲೇ ತಿನ್ನಿಸ್ತಾ ಇದ್ದೆ. ಯಾಕಂದ್ರೆ ಇನ್ ಮತ್ ಮನೆಗ್ ಬಂದ್ರೆ ತಿನ್ಸಕ್ಕಾಗಲ್ಲ, ಲೇಟ್ ಆಗೋಗಿತ್ತು ಆಲ್ರೆಡಿ ಅಂತ. ಇಲ್ಲಿ ನೋಡಿ ಅಪ್ಪು ಸರ್ ಪೇಂಟಿಂಗು, ಈ ಕಡೆ ರಾಜ್ಕುಮಾರ್ ಅವ್ರದ್ದು ಪೇಂಟಿಂಗು. ನಮ್ ಸೋನು ಬೇಬಿ ಅಂತೂ ಆ ಕಡೆಯಿಂದ ಈ ಕಡೆಗೆ ಪೇಂಟಿಂಗ್ ನೋಡೋದು, ಈ ಕಡೆಯಿಂದ ಆ ಕಡೆಗೆ ಓಡಾಡ್ಕೊಂಡು ಹಾಗೇನೇನೆ ತಿಂತಾ ಇದ್ಲು. ಬಟ್ ಚೆನ್ನಾಗಿದೆ ಹೋಟೆಲ್. ಯಾರಾದ್ರೂ ಆ ಕಡೆ ರೋಡಲ್ಲಿ, ಅಂದ್ರೆ ಇದು ಎಲ್ಲಿ ಅಂದ್ರೆ ಶ್ರೀರಂಗಪಟ್ಟಣ ಇಂದ ಈ ಚನ್ನರಾಯಪಟ್ಟಣ ರೋಡ್ ಇದೆಯಲ್ಲ, ಆ ರೋಡಲ್ಲಿ ಓಡಾಡೋರ್ಗೆ, ಅಂದ್ರೆ ಶ್ರೀರಂಗಪಟ್ಟಣ ಇಂದ ನಿಯರ್ ಒಂದ್ 4-5 ಕಿಲೋಮೀಟರ್ಸ್ ಆಗುತ್ತೆ. ವಯಾ ಅಲ್ಲಿ ಶುಗರ್ ಫ್ಯಾಕ್ಟ್ರಿ ಬರುತ್ತಲ್ಲ, ಅದಕ್ಕಿಂತ ಮುಂಚೆ ಸಿಗುತ್ತೆ ಈ ಕಡೆಯಿಂದ ಹೋಗುವಾಗ. ಒಂದ್ಸರಿ ಟ್ರೈ ಮಾಡಿ, ತುಂಬಾ ಟೇಸ್ಟು, ಫುಡ್ ಟೇಸ್ಟು ಕೂಡ ಚೆನ್ನಾಗಿದೆ. ಮತ್ತೆ ಅಲ್ಲಿ ಏನು ಅಂದ್ರೆ ಕ್ರಿಯೇಟಿವ್ ಆಗಿ ಏನ್ ಮಾಡಿದಾರಲ್ಲ, ಅದು ಮಕ್ಕಳಿಗೆ ತುಂಬಾ ಅಟ್ರಾಕ್ಟಿವ್ ಆಗಿರುತ್ತೆ. ಅಲ್ಲಿ ಆಡಿಸಿ ನೋಡು ಬೀಳಿಸಿ ನೋಡು ಬೊಂಬೆ ಎಲ್ಲಾನು ಅರೇಂಜ್ ಮಾಡಿದ್ದಾರೆ. ಇಲ್ಲಿ ನೋಡಿ ತೋರಿಸ್ತೀನಿ. ಇಲ್ಲಿ ನೋಡಿ ಇದು ಅರ್ಜುನ, ಅಭಿಮನ್ಯು, ಈ ಕಡೆ ಆ ತರ ಎಲ್ಲಾನು ಮಾಡಿದ್ದಾರೆ. ಒಂಥರ ಮಕ್ಕಳಿಗೆ ಹೋದ್ರೆ ಅವ್ರು ಟೈಮ್ ಸ್ಪೆಂಡ್ ಮಾಡ್ತಾರೆ, ನಾವ್ ಆರಾಮಾಗಿ ಊಟ ಮಾಡ್ಕೊಂಡು ಬರ್ಬೋದು. ಇಲ್ಲಿ ನೋಡಿ ಇದು ಆಡಿಸಿ ನೋಡು ಬೀಳಿಸಿ ನೋಡು ಬೊಂಬೆ ಮತ್ತೆ ಜಿಂಕೆ ಎಲ್ಲಾನು ಒಂಥರ ರಿಯಲಿಸ್ಟಿಕ್ ಆಗಿತ್ತು ಅದು, ಯಾವುದೇ ಒಂದು ಐಡಲ್ಸು ಇಲ್ಲಿ ತುಂಬಾ ಚೆನ್ನಾಗಿದೆ. ಮತ್ತೆ ಈ ಕಡೆ ಮಕ್ಕಳಿಗೆ ಆಡಕ್ಕೆ ಸ್ವಿಂಗು ಎಲ್ಲ, ಅಂದ್ರೆ ಮಕ್ಕಳನ್ನ ಎಂಗೇಜ್ ಮಾಡ್ಬಿಟ್ಟು ನಾವ್ ಆರಾಮಾಗಿ ಓಡಾಡ್ಕೊಂಡು ಊಟ ಮಾಡ್ಕೊಂಡು ಬರ್ಬೋದು. ಇಲ್ಲಿ ನೋಡಿ ಇದು ಗೊಂಬೆ, ಅದು ಒಂಥರ ಸ್ಪಿನ್ ಆಗ್ತಾ ಇತ್ತು. ಚೆನ್ನಾಗಿ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ. ಯಾರಾದ್ರೂ ಈ ಕಡೆ ಹೋಗುವಾಗ ಒಂದ್ಸರಿ ವಿಸಿಟ್ ಮಾಡಿ, ನಿಮ್ಗಳಿಗೂ ಖುಷಿ ಆಗತ್ತೆ. ನಾವಂತೂ ಅಂದ್ರೆ ಸುಮ್ನೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಫಸ್ಟ್ ಟೈಮ್ ಹೋಗಿದ್ದು.
ಬೀಳಲ್ಲಮ್ಮ ಅದು, ಒಡ್ದೋಗಲ್ಲ ಅದು.
ಅಂತೂ ಫುಲ್ ಜೋಶಲ್ಲಿ ರಾಜಕುಮಾರ ಹಾಡೆಲ್ಲ ಹಾಡ್ತಿದ್ದ, ಹಂಗಾಗಿ ಅವನು ಎಂಜಾಯ್ ಮಾಡ್ತಿದ್ದ. ನಮಗೂ ಖುಷಿ ಆಯ್ತು. ಅಂದ್ರೆ ಊರಿಂದ ಸ್ಟ್ರೈನ್ ಆಗಿತ್ತಲ್ಲ, ಸೊ ಆಲ್ಮೋಸ್ಟ್ ಒಂಥರ ಖುಷಿಯಾಗಿ ಎಲ್ಲಾನು ಊಟ ಎಲ್ಲ ಮುಗಿಸ್ಕೊಂಡು 10 ಗಂಟೆ ಆಗಿತ್ತು. ಇನ್ನೇನು ಆಲ್ಮೋಸ್ಟ್ ನಮ್ಮ ಮನೆಗೆ ಇನ್ನೊಂದು 20-30 ಮಿನಿಟ್ಸ್ ಅಲ್ಲಿ ರೀಚ್ ಆಗ್ತಿದ್ವಲ್ಲ, ಸೊ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅತ್ತೆಯವರು ಕಾರಲ್ಲೇ ಇದ್ರು. ಇದು ಇವತ್ತಿನ ವ್ಲಾಗ್ ಆಗಿತ್ತು. ಸೊ ಯಾರಿಗಾದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆಯ್ತು.
Thank you.
And on we'll go, through the wastelands, through the highways, and on.